ಟಿಪ್ಪುವಿನ ಬಗ್ಗೆ ನಮಗೆ ಒಳ್ಳೆಯ ಅಭಿಪ್ರಾಯವೂ ಇದೆ, ಕೆಟ್ಟ ಅಭಿಪ್ರಾಯವೂ ಇತಿಹಾಸದಲ್ಲಿ ಸಿಗ್ತದೆ ಅಂತ ಹೇಳಿ ಬಿಡ್ತಾರೆ.
ಕೆಟ್ಟ ಅಭಿಪ್ರಾಯ. ಹೌದು.
ಆಗ ಸಮ ಸಮ ಫಿಫ್ಟಿ ಫಿಫ್ಟಿ ಅಂತ ಆಯ್ತು. ಆಕ್ಚುಲಿ ಅದಲ್ಲ, ಟಿಪ್ಪುವಿನ ಬಗ್ಗೆ ಅವನು ಮಾಡಿದ ದೌರ್ಜನ್ಯದ ಬಗ್ಗೆ ನಿಮಗೆ ನೈಂಟಿ ಪರ್ಸೆಂಟ್ ಆಧಾರಗಳಿವೆ, ಅವನು ಮಾಡಿದ ಒಳ್ಳೆಯ ಕೆಲಸಗಳಿಗೆ ಹತ್ತು ಪರ್ಸೆಂಟ್ ಆಧಾರ.
ಆಧಾರ. ಹ್ಮ್ ಹೌದು.
ಈಗ ಸಾವರ್ಕರ್ ಬಗ್ಗೆಯೂ ಅಷ್ಟೇ. ಸಾವರ್ಕರ್ ಎಲ್ಲಿಯೂ ಹಿಂದೂಗಳು ಮುಸ್ಲಿಮರು ಒಟ್ಟಿಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿಲ್ಲ, ಬದುಕಬಾರದು ಅಂತ ಹೇಳಿಲ್ಲ.
ಹೌದು.
ಹಿಂದೂಗಳು ಮುಸ್ಲಿಮರು ಈ ದೇಶದಲ್ಲಿ ಒಟ್ಟಿಗೆ ಬದುಕಬಹುದು ಅಂತ ಅವ್ರು ಹೇಳಿ, ಎಲ್ಲರಿಗೂ ಸಮಾನ ಹಕ್ಕು ಇರಬೇಕು ಅಂತ ಅವ್ರು ಈ ರೀತಿಯ ಲೇಖನ ಬರೆದ್ರೆ ನನಗೆ ಮರ್ಯಾದೆ ಸಿಗ್ತದೆ, ಈ ದೃಷ್ಟಿಕೋನದಲ್ಲಿ ಈ ವಿಚಾರಧಾರೆಯ ಲೇಖನ ಬರೆದ್ರೆ ನನ್ನನ್ನು ಭಾಷಣಕ್ಕೆ ಕರೀತಾರೆ, ಪ್ರಸಿದ್ಧಿ ಬರ್ತದೆ, ಪ್ರಶಸ್ತಿ ಬರ್ತದೆ, ಜನ ನನ್ನನ್ನು ಗುರುತಿಸ್ತಾರೆ.
ಹೌದು ಹೌದು. ಅವರು ಹೇಳಿದ್ರು. ಹೌದು. ಸರಿ. ಹ್ಮ್ ಹ್ಮ್
ಈ ತರ ಆದಾಗ ಏನಾಗ್ತದೆ, ತನ್ನಷ್ಟಕ್ಕೆ ತಾನೇ ಆ ಬೌದ್ಧಿಕ ಪರಿವ್ಯವಸ್ಥೆಗೆ ಜನರು ಅದಕ್ಕೆ ಸೇರಿಕೊಳ್ತಾರೆ.
ಹಾ, ಅಟ್ರಾಕ್ಟ್ ಆಗ.
ಅದು ಮುಂದುವರಿಯುವುದು ಕೂಡ ಅದೇ ರೀತಿ.
ಸ್ನೇಹಿತರೆ ನಮಸ್ಕಾರ. ನನ್ನ ಜೊತೆಗೆ ಇವತ್ತು ಆ ನಾಡಿನ ಹಿರಿಯ ಬರಹಗಾರರು, ಕನ್ನಡ ಪ್ರಾಧ್ಯಾಪಕರು, ಜೊತೆಗೆ ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರು ಆಗಿರುವಂತಹ ಅಜಕ್ಕಳ ಗಿರೀಶ್ ಭಟ್ರು ನಮ್ಮ ಜೊತೆಗಿದ್ದಾರೆ. ಅವರ ಜೊತೆಗೆ ಕೆಲವೊಂದು ವಿಷಯಗಳನ್ನ ಚರ್ಚೆ ಮಾಡುವ. ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ.
ಸರ್, ಇತ್ತೀಚೆಗೆ ನಿಮ್ಮದು ಒಂದು ಪುಸ್ತಕ ಓದ್ತಾ ಇದ್ದೆ, ಕಥನದ ಬಗ್ಗೆ, ನರೇಟಿವ್ ನ ಬಗ್ಗೆ.
ಹಾ,
ನನ್ಗೆ ಬಹಳಷ್ಟು ಬಾರಿ ಅದೊಂದು ದೊಡ್ಡ ಪ್ರಶ್ನೆಯಾಗಿ ಕಾಡಿದೆ ಅಂತ ಹೇಳಿದ್ರೆ, ಕಥನ, ನರೇಟಿವ್ ಅಂದ್ರೆ ಏನು ಬೇಸಿಕಲಿ ಅಂತ ಒಂದು ಪರಿಕಲ್ಪನೆ ಯಾಕೆ ಸೃಷ್ಟಿಯಾಗಿದೆ ಅಂದ್ರೆ, ಬೇಸಿಕಲಿ ನರೇಟಿವ್ ಅಂತ ಹೇಳಿದ್ರೆ ಏನು?
ಅಂದ್ರೆ ಈಗ ನಮ್ಮಲ್ಲಿ ಒಂದು ಭಾಷೆಯನ್ನ ನಾವು ವ್ಯವಹಾರಕ್ಕೆ ಬಳಸ್ತೇವೆ, ಅದೇ ರೀತಿ ಕಥೆ, ಕವನ, ಕಾವ್ಯ, ನಾಟಕ ಹೀಗೆ ಅದಕ್ಕೂ ಬಳಸ್ತೇವೆ. ಅದರ ಜೊತೆಗೆ ಚಿಂತನೆಗೂ ಬಳಸ್ತೇವೆ. ಅಂದ್ರೆ ಶಾಸ್ತ್ರ ವಿಷಯಗಳನ್ನ ಬರೀಲಿಕ್ಕೆ, ಉದಾಹರಣೆಗೆ ಇತಿಹಾಸದ ಬಗ್ಗೆ ಇರ್ಬೋದು, ಸಮಾಜಶಾಸ್ತ್ರ ಇರ್ಬೋದು, ಅಥವಾ ಬೇರೆ ಇತರ ಅನೇಕ ಶಾಸ್ತ್ರಗಳಿವೆ, ವಿಜ್ಞಾನದ ಬರಹಗಳಿರ್ಬೋದು, ಅದಕ್ಕೂ ಬಳಸ್ತೇವೆ. ಆದ್ರೆ ಮುಖ್ಯವಾಗಿ ನಮ್ಮಲ್ಲಿ ಈ ಚಿಂತನೆ ಅಥವಾ ಶಾಸ್ತ್ರ ವಿಷಯಗಳಿಗೆ ಹೆಚ್ಚು ಗಮನ ಕೊಡುವಂತ ಕೇಂದ್ರಗಳು ಅಂದ್ರೆ ನಮ್ಮ ವಿಶ್ವವಿದ್ಯಾನಿಲಯಗಳು, ಮತ್ತೆ ಪತ್ರಿಕೆಗಳಲ್ಲಿ ಬರುವಂತಹ ಅಂಕಣಗಳು, ಮತ್ತೆ ವಿವಿಧ ಅಕಾಡೆಮಿಗಳೆಲ್ಲ ತರುವಂತಹ ಪ್ರಕಟಣೆಗಳು. ಇಲ್ಲೆಲ್ಲ ಈ ಚಿಂತನೆ ಅದಕ್ಕೆ ಮುಖ್ಯವಾಗಿ ಒತ್ತು ಕೊಡುವಂತಹ ಆ ಬರಹಗಳು ಬರ್ತವೆ. ಅದರ ಜೊತೆಗೆ ಆ ರೀತಿಯ ಒಂದು ಚಿಂತನೆ ಹರಳುಗಟ್ಟಿ ಪಾಠ ಪುಸ್ತಕದಲ್ಲಿ ಸರಳ ರೂಪದಲ್ಲಿ ಶಾಲಾ ಕಾಲೇಜುಗಳಲ್ಲಿ ಪಠ್ಯಪುಸ್ತಕಗಳ ಮೂಲಕ ನಾವು ಕಲಿತೀವಿ. ಅದರಿಂದ ಇತಿಹಾಸ, ಸಮಾಜಶಾಸ್ತ್ರ ಹೀಗೆ ಬೇರೆ ಬೇರೆ ಪಾಠ ಪುಸ್ತಕಗಳು ಅಥವಾ ಪಠ್ಯ ಪುಸ್ತಕಗಳು ಬರ್ತವೆ. ಈ ಕಥನಗಳು ಅಂದ್ರೆ ಈ ಈ ರೀತಿಯ ಜ್ಞಾನಾಧಿಕಾರ ಕೇಂದ್ರಗಳು ಅಂತ, ಅಂದ್ರೆ ವಿಶ್ವವಿದ್ಯಾಲಯಗಳಿರ್ಬೋದು, ಪಠ್ಯಪುಸ್ತಕಗಳನ್ನು ಬರೆಯುವಂತಹ ಒಂದು ವ್ಯವಸ್ಥೆ ಇರ್ಬೋದು, ಆ ಕೇಂದ್ರಗಳಿವೆಯಲ್ಲ ಅವುಗಳು ಕೆಲವು ಕಥನಗಳನ್ನ ಸೃಷ್ಟಿ ಮಾಡ್ತವೆ. ಅಂದ್ರೆ ಈಗ ಉದಾಹರಣೆಗೆ ಹೇಳುದಾದ್ರೆ, ಇತಿಹಾಸವನ್ನು ಹೇಳುವಾಗ ಏನನ್ನು ಹೇಳಬೇಕು, ಒಂದು ಸುಲಭವಾಗಿ ಅರ್ಥವಾಗ್ಲಿಕ್ಕೆ ಹೇಳ್ಬೇಕಾದ್ರೆ, ನಾವು ಈಗ ಮೊಘಲರ ಕಾಲದ ಇತಿಹಾಸವನ್ನು ಯಾವ ರೀತಿ ಕಟ್ಟಿಕೊಡ್ಬೇಕು, ಅಥವಾ ಭಾರತದ ಒಂದು ಪ್ರಾಚೀನ ಕಾಲವನ್ನು ಹೇಗೆ ಕಟ್ಟಿಕೊಡ್ಬೇಕು.
ಕಟ್ಟಿಕೊಡ ಹೌದು.
ಒಂದು ನೀವು ತುಂಬಾ ಸರಳವಾಗಿ ನೋಡಿದ್ರೆ ಟಿಪ್ಪುವಿನ ಬಗೆಗೆ ಯಾವ ರೀತಿಯ ಕಥನವನ್ನು ಕಟ್ಟಿಕೊಡ್ಬೇಕು, ಹಾಗೆ ಕಟ್ಟಿಕೊಡುವಂಥದ್ದೇ ಒಂದು ಕಥನವಾಗಿ ರೂಪುಗೊಳ್ತದೆ.
ಕಥನ.
ಅಂದ್ರೆ ನಾವು ಸಾಮಾನ್ಯ ಸರಳವಾಗಿ ಹೇಳೋದಾದ್ರೆ ಒಂದು ನರೇಟಿವ್ ಅಂದ್ರೆ ಅದು ನಿರೂಪಣೆ ಎಂಬ ಅರ್ಥದಲ್ಲಿ ಬಂದದ್ದು.
ಹ್ಮ್.
ಆದ್ರೆ ನಿರೂಪಣೆ ಅಂದ್ರೆ ಸಾಮಾನ್ಯವಾಗಿ ನಾವು ಏನು ಹೇಳಿದ್ರು ಅದನ್ನ ನಿರೂಪಣೆ ಅಂತ ಕೊಡ್ತೇವೆ.
ನಿರೂಪಣೆ.
ಆದ್ರೆ ಕಥನ ಎಂದಾಗ ಅದು ಒಂದು ರೀತಿಯಲ್ಲಿ ನಿರ್ದಿಷ್ಟವಾದ ದಿಕ್ಕಿನಲ್ಲಿ ಒಂದು ವಿಷಯವನ್ನು ಜನರಿಗೆ ತಲುಪಿಸುವಂತಹ ಒಂದು ವ್ಯವಸ್ಥೆ ಆಗಿದೆ.
ಹಾ, ಅಂದ್ರೆ ಜನರಿಗೆ ಎಷ್ಟು ಇದು ಮಾತ್ರ ತಿಳಿಬೇಕು ಅಂತ.
ಆ ಇದು ತಿಳಿಬೇಕು ಅಂತ. ಅದು ದುರುದ್ದೇಶದ್ದೇ ಆಗಿರ್ಬೇಕಾಗಿಲ್ಲ ಎಷ್ಟೋ ಸಲ, ಅದು ಸದುದ್ದೇಶದ್ದು ಇರ್ಬೋದು.
ಹ್ಮ್, ಉದ್ದೇಶ ಒಳ್ಳೇದು. ಹಾ ಹಾ.
ಕೆಲವೊಮ್ಮೆ ಸತ್ಯವಾದ ವಿಚಾರವೇ ಇರ್ಬೋದು, ಮತ್ತೆ ಕೆಲವು ಸಲ ಅರ್ಧ ಸತ್ಯ ಇರ್ಬೋದು, ಮತ್ತೆ ಕೆಲವು ಸಲ ಪೂರ್ತಿ ಸುಳ್ಳುಗಳಿರ್ಬೋದು.
ಹ್ಮ್ ಹ್ಮ್. ಸುಳ್ಳು ಇರ್ಬೋದು. ಹೌದು ಹೌದು.
ಆದ್ರೆ ಅದರ ಹಿಂದೆ ಪ್ರತಿ ಬಾರಿ ಉದ್ದೇಶ ಇರ್ಬೇಕು ಅಂತಲೂ ಇಲ್ಲ.
ಹ್ಮ್.
ಸಹಜವಾಗಿ ಒಂದು ಕಥನ ರೂಪುಗೊಳ್ಳಿಕ್ಕೂ ಸಾಧ್ಯ.
ಹೌದು ಹೌದು.
ಅದು ಇನ್ನೂ ಸ್ಪಷ್ಟವಾಗಿ ಅರ್ಥ ಮಾಡ್ಲಿಕ್ಕೆ ಒಂದು ಉದಾಹರಣೆ ಹೇಳ್ತೇನೆ. ಈಗ ಟಿಪ್ಪುವಿನ ಬಗ್ಗೆ ಇರುವಂತಹ ಒಂದು ಹೇಳಿಕೆ, ಅದು ಇತಿಹಾಸಕಾರರು ಒಂದು ಸಮಚಿತ್ತದಿಂದ ಹೇಳುವವರು ಅಂತ ಹೇಳುವವರು ಕೂಡ ಹೇಳುವಂತ ಹೇಳಿಕೆ ಏನಂದ್ರೆ, ಟಿಪ್ಪುವಿನ ಬಗ್ಗೆ ನಮಗೆ ಒಳ್ಳೆಯ ಅಭಿಪ್ರಾಯವೂ ಇದೆ, ಕೆಟ್ಟ ಅಭಿಪ್ರಾಯವೂ ಇತಿಹಾಸದಲ್ಲಿ ಸಿಗ್ತದೆ ಅಂತ ಹೇಳಿಬಿಡ್ತಾರೆ.
ಕೆಟ್ಟ ಅಭಿಪ್ರಾಯ. ಹೌದು ಹೌದು.
ಆಗ ಸಮ ಸಮ ಫಿಫ್ಟಿ ಫಿಫ್ಟಿ ಅಂತ ಆಯ್ತು. ಆಕ್ಚುಲಿ ಅದಲ್ಲ, ಟಿಪ್ಪುವಿನ ಬಗ್ಗೆ ಅವನು ಮಾಡಿದ ದೌರ್ಜನ್ಯದ ಬಗ್ಗೆ ನಿಮಗೆ ನೈಂಟಿ ಪರ್ಸೆಂಟ್ ಆಧಾರಗಳಿವೆ, ಅವನು ಮಾಡಿದ ಒಳ್ಳೆಯ ಕೆಲಸಗಳಿಗೆ ಹತ್ತು ಪರ್ಸೆಂಟ್ ಆಧಾರ ಇದೆ.
ಆಧಾರ. ಹ್ಮ್, ಹೌದು.
ಆದ್ರೆ ಅದನ್ನ ಹೇಳೋದು ಈ ಅರ್ಧ ಸತ್ಯವನ್ನು ಹೇಳಿಬಿಡ್ತಾರೆ.
ಅರ್ಧ ಸತ್ಯವನ್ನ.
ಆ ಮೂಲಕ ಒಂದು ಬೇರೆಯಾದ ಪಿಕ್ಚರ್ ಅನ್ನು, ಒಂದು ಚಿತ್ರಣವನ್ನ ಕೊಡ್ಲಿಕ್ಕೆ ಒಂದು ಕಥನವನ್ನು ಕಟ್ಟೋದು.
ಹಾ. ಹ್ಮ್ ಹ್ಮ್.
ಆತರ ಆರ್ಥಿಕತೆಯ ಬಗ್ಗೆ ಎಲ್ಲದರ ಬಗ್ಗೆಯೂ ಕಟ್ಟಬಹುದು.
ಕಟ್ಟಬಹುದು.
ಅದನ್ನ ನಾವು ಸಾಮಾನ್ಯ ಕಥನ ಅಂತ ಹೇಳ್ತೇವೆ.
ಕಥನ.
ಅದರಿಂದ ಸತ್ಯವಾದ ಕಥನ ಇದ್ರೆ ಅದು ಉಳಿಬೇಕು. ತಪ್ಪು ಕಥನಗಳು ಅಥವಾ ಅಪಕಥನಗಳಿದ್ರೆ ಅದು ಯಾಕೆ ತಪ್ಪು ಅಪಕಥನಗಳು ಅಂತ ನಾವು ಸಾಧ್ಯ ಆದಷ್ಟು ಮಟ್ಟಿಗೆ ಅರ್ಥ ಮಾಡಿ.
ಹಾ ಸರಿ, ಈ ಕಥನದ ಬಗ್ಗೆ ನಾವು ಅಧ್ಯಯನ ಮಾಡುವಾಗ ಅಥವಾ ಅದರ ಬಗ್ಗೆ ಒಂದ್ ಸ್ವಲ್ಪ ಯೋಚನೆ ಮಾಡ್ಲಿಕ್ಕೆ ಪ್ರಯತ್ನ, ಅಂದ್ರೆ ಇತ್ತೀಚೆಗೆ ಅದರ ಬಗ್ಗೆ ಸ್ವಲ್ಪ ಜಾಸ್ತಿ ಜನರು ಮಾತನಾಡ್ಲಿಕ್ಕೆ ಶುರು ಮಾಡಿದ್ರು, ಅಂದ್ರೆ ನರೇಟಿವ್ ನರೇಟಿವ್ ಅನ್ನುವ ದೃಷ್ಟಿಯಲ್ಲಿ.
ಹ್ಮ್ ಹ್ಮ್
ಹೀಗಿರು ಇಷ್ಟು ವರ್ಷದಿಂದ ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ಮೇಲೆ ಆ ರೀತಿಯಾದಂತಹ ನರೇಟಿವ್ ಅನ್ನ ಹೇರ್ತಾ ಬಂದ್ರು, ಈ ಸಂಗತಿಗಳು ಹೀಗೆ ಹೀಗೆ ಅಂತ ಹೇಳ್ತಾ ಬಂದ್ರು.
ಹಾ
ಹಾಗಿರುವ ಅದರಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾದ್ದು ಈ ವಿಶ್ವವಿದ್ಯಾನಿಲಯಗಳಿರ್ಬೋದು ಅಥವಾ ಎಲ್ಲ ಪ್ರಾಧಿಕಾರಗಳು ಅಥವಾ ಯಾವುದೆಲ್ಲ ಜನರಿಗೆ ನರೇಟಿವ್ ಅನ್ನ ತಿಳಿಸುವಂತ ಕೊಡುವಂತ ಸಂಸ್ಥೆಗಳು ಅಂತ ನಾವು ಏನನ್ನ ಕರೀತೇವೆ, ಅವೆಲ್ಲವುಗಳಲ್ಲಿಯೂ ಕೂಡ ಈ ಎಡಪಂಥೀಯ ಚಿಂತನೆಗಳು ಅಥವಾ ವಾಮ ಚಿಂತನೆಗಳು ಸ್ವಲ್ಪ ಜಾಸ್ತಿಯಾಗಿ ಪ್ರಭಾವವನ್ನ ಬೀರಿತ್ತು ಅನ್ನುವುದನ್ನ ನಾವು ಸ್ಪಷ್ಟವಾಗಿ ಕಾಣ್ಲಿಕ್ಕೆ ಸಾಧ್ಯ ಇದೆ. ಆ ಅದು ಯಾಕೆ ಹಾಗೆ ಆಗಿರ್ಬೋದು ಅಂತ ನಿಮ್ಗೆ ಏನನ್ನಿಸುತ್ತೆ?
ಅಂದ್ರೆ ನಮ್ಮಲ್ಲಿ ಒಂದಾಯ್ತು, ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಏನು ನಾನು ಜ್ಞಾನಾಧಿಕಾರ ಕೇಂದ್ರ ಅಂತ ಹೇಳಿದೆ, ಅದು ಶಿಕ್ಷಣದ ವಿಶ್ವವಿದ್ಯಾನಿಲಯಗಳಿರ್ಬೋದು, ಅಕಾಡೆಮಿಗಳಿರ್ಬೋದು ಕೇಂದ್ರ ಅಥವಾ ರಾಜ್ಯಗಳಲ್ಲಿ, ಮತ್ತೆ ಮಾಧ್ಯಮಗಳು, ಮಾಧ್ಯಮ ಅಂದ್ರೆ ಆಗ ಇದ್ದದ್ದು ಯಾವುದು?
ಹ್ಮ್.
ಪತ್ರಿಕಾ ಮಾಧ್ಯಮ ಪ್ರಧಾನವಾಗಿ.
ಪತ್ರಿಕಾ ಹಾ.
ಇಲ್ಲಿ ಎಲ್ಲ ಒಂದು ಬಗೆಯಲ್ಲಿ ಈ ಹೊಸ ರೀತಿಯಲ್ಲಿ ಒಂದು ಬಗೆಯ ಕ್ರಾಂತಿಕಾರಿ ದೃಷ್ಟಿ ಇರಬೇಕು ಅಂತ ಹೇಳುವ ಒಂದು ವ್ಯವಸ್ಥೆಯನ್ನ ನಾವು ಬದಲಾಯಿಸಬೇಕು, ಪ್ರಶ್ನೆ ಮಾಡಬೇಕು ಎಂಬ ಮನೋಭಾವದ ಎಡಪಂಥವೇ ಪ್ರಧಾನವಾಗಿ ಇತ್ತು.
ಪ್ರಶ್ನೆ ಮಾಡಿ. ಹ್ಮ್
ಅಲ್ಲಿ ಆದ ಕಾರಣ ಏನಾಯಿತು, ಅದು ಒಂದು ಇಕೋಸಿಸ್ಟಮ್ ಅಂತ ನಾವು ಅದನ್ನ ಪರಿವ್ಯವಸ್ಥೆ ಅಂತ ಕನ್ನಡದಲ್ಲಿ ಕರಿಬಹುದು, ಒಂದು ಇಕೋಸಿಸ್ಟಮ್ ಅಂತ ಕರಿತೀವಿ, ಇಂಟೆಲೆಕ್ಚುಯಲ್ ಇಕೋಸಿಸ್ಟಮ್, ಬೌದ್ಧಿಕವಾದ ಒಂದು ಪರಿವ್ಯವಸ್ಥೆಯನ್ನ ನಿರ್ಮಾಣ ಮಾಡಿ ಆ ವ್ಯವಸ್ಥೆಗೆ ಪೂರಕವಾಗಿಯೇ ಈ ಕಥನಗಳು ರೂಪುಗೊಳ್ತಾ ಬಂತು.
ಹ್ಮ್ ಹ್ಮ್
ಇದು ತನ್ನಷ್ಟಕ್ಕೆ ತಾನೇ ಏನಾಗ್ತದೆ, ಈಗ ನಾನು ಇಂತಹ ರೀತಿಯಲ್ಲಿ ಈ ರೀತಿಯಲ್ಲಿ ಮಾತಾಡಿದ್ರೆ ಮಾತ್ರ ನನಗೆ ಅವಕಾಶಗಳು ಸಿಗ್ತವೆ, ನನಗೆ ವಿಶ್ವವಿದ್ಯಾನಿಲಯದಲ್ಲಿ ಅಪಾಯಿಂಟ್ಮೆಂಟ್ ಆಗ್ತದೆ, ಈ ರೀತಿಯ ಲೇಖನ ಬರೆದ್ರೆ ನನಗೆ ಮರ್ಯಾದೆ ಸಿಗ್ತದೆ, ಈ ದೃಷ್ಟಿಕೋನದಲ್ಲಿ ಈ ವಿಚಾರಧಾರೆಯ ಲೇಖನ ಬರೆದ್ರೆ ನನ್ನನ್ನು ಭಾಷಣಕ್ಕೆ ಕರೀತಾರೆ, ಪ್ರಸಿದ್ಧಿ ಬರ್ತದೆ, ಪ್ರಶಸ್ತಿ ಬರ್ತದೆ, ಜನ ನನ್ನನ್ನು ಗುರುತಿಸ್ತಾರೆ.
ಸರಿ. ಹ್ಮ್ ಹ್ಮ್
ಈ ತರ ಆದಾಗ ಏನಾಗ್ತದೆ, ತನ್ನಷ್ಟಕ್ಕೆ ತಾನೇ ಆ ಬೌದ್ಧಿಕ ಪರಿವ್ಯವಸ್ಥೆಗೆ ಜನರು ಅದಕ್ಕೆ ಸೇರಿಕೊಳ್ತಾರೆ.
ಹಾ, ಅಟ್ರಾಕ್ಟ್ ಆಗ್ತದೆ.
ಅದು ಮುಂದುವರಿಯುವುದು ಕೂಡ ಅದೇ ರೀತಿ.
ಹ್ಮ್
ಈಗ ನಾನು ಒಂದು ವಿಶ್ವವಿದ್ಯಾನಿಲಯದಲ್ಲಿ ಇದ್ರೆ, ನಾನು ಒಬ್ಬ ಪ್ರೊಫೆಸರ್ ಆಗಿದ್ರೆ, ನನ್ನ ನಂತರ ಯಾರನ್ನು ನಾನು ಸೇರಿಸಿಕೊಳ್ತೇನೆ, ನನ್ನ ಮನೋಭಾವ ಇರುವವರನ್ನೇ ಆದಷ್ಟು ಸೇರಿಸಿಕೊಳ್ತೇನೆ.
ಹ್ಮ್ ಹ್ಮ್
ಇದು ಸಹಜವಾಗಿ ಹಾಗೆ ಮುಂದುವರಿಯುತ್ತಾ ಬಂತು. ಏನಾಯಿತು ಅಂದ್ರೆ, ಈ ಏಕಸ್ವಾಮ್ಯ ಇದೆಯಲ್ಲ, ಬೌದ್ಧಿಕ ಏಕಸ್ವಾಮ್ಯ ಎನ್ನುವುದು, ಈಗ ನೀವೆಲ್ಲರೂ ಕಥನದ ಬಗ್ಗೆ ಮಾತಾಡ್ತಾರೆ ಅಂತ ಹೇಳಿದ್ರಿ ಅಲ್ವಾ?
ಹ್ಮ್ ಹಾ, ಇತ್ತೀಚೆಗೆ.
ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಏನಾಯಿತು ನಿಮ್ಗೆ ಎಲ್ಲರಿಗೂ ಗೊತ್ತಿದೆ, ನಿಮಗೆ ಅಂತಲ್ಲ ಎಲ್ಲರೂ ಸಾಮಾನ್ಯ ಗಮನಿಸಬಹುದಾದ ಸೋಷಿಯಲ್ ಮೀಡಿಯಾ, ಅಂತರ್ಜಾಲದ ಮೂಲಕ ನಮಗೆ ಮಾಹಿತಿಗಳು ಲಭ್ಯ.
ಹಾ ಹಾ ಹೌದು, ಲಭ್ಯ ಆಗ್ತದೆ.
ಅಲ್ಲಿಯವರೆಗೆ ಈ ಏಕಸ್ವಾಮ್ಯ ಇದ್ದದ್ರಿಂದ ಏನಾಯ್ತು, ನೀವು ಪತ್ರಿಕೆಯಲ್ಲಿ ಅವರು ಹೇಳಿದ್ದು ಮಾತ್ರ ನಮ್ಗೆ ಸಿಕ್ಕೋದು, ನಿಮಗೇನಾದ್ರೂ ಗೊತ್ತಿದ್ರು ಅಕಸ್ಮಾತ್ ನೀವು ಅದನ್ನ ಹೇಳಿಲಿಕ್ಕೆ ನಿಮ್ಗೆ ಅವಕಾಶ ಇಲ್ಲ, ಮತ್ತೆ ಆಕ್ಸೆಸ್ ಇಲ್ಲ ಗ್ರಂಥಾಲಯಗಳು.
ಹ್ಮ್
ಈಗ ಇಂಥವರು ಯಾರೋ ಉದಾಹರಣೆಗೆ ಸುಭಾಷ್ ಚಂದ್ರ ಬೋಸ್ ಹೀಗೆ ಹೇಳಿದ್ದಾರೆ ಅಂತ ಹೇಳಿದ್ರೆ ಯಾರಾದ್ರೂ ಒಬ್ಬ, ನಿಮಗೆ ಅದನ್ನು ಅಡ್ಡ ಪರಿಶೀಲನೆ ಮಾಡ್ಲಿಕ್ಕೆ, ಕ್ರಾಸ್ ಚೆಕ್ ನಾವೇನ್ ಹೇಳ್ತೇವೆ, ಅವ್ರು ಹೇಳಿದ್ದಾರೆ ಇಲ್ವಾ ಅಂತ ಪರಿಶೀಲನೆ ಮಾಡ್ಲಿಕ್ಕೆ ನಿಮ್ಗೆ ಆಪ್ಷನ್ ಇಲ್ಲ.
ಆಪ್ಷನ್ ಇಲ್ಲ. ಹೌದು,
ಅದು ಯಾವುದೋ ಮುಂಬಯಿಯ ಗ್ರಂಥಾಲಯದಲ್ಲಿ ಪುಸ್ತಕ ಇರ್ಬೋದು, ನೀವು ಅದನ್ನು ಹೋಗಿ ಹೇಗೆ ಹೇಳ್ತೀರಿ?
ಪುಸ್ತಕ ಇರ್ಬೋದು.
ಕರ್ನಾಟಕದವ್ರು ಯಾರು ಹೋಗಿ ಪರಿಶೀಲನೆ ಮಾಡ್ತಾರೆ?
ಹೌದು, ಅಷ್ಟು ತಾಳ್ಮೆ, ಸಮಯ.
ಇವತ್ತು ಹಾಗಲ್ಲ. ಇವತ್ತು ಸಾವರ್ಕರ್ ಹಾಗೆ ಹೇಳಿದ್ದಾರೆ, ಇವರು ಹೇಗೆ ಹೇಳಿದ್ದಾರೆ ಅಂತ ಹೇಳಿದ ಕೂಡಲೇ ನೀವು ಕ್ರಾಸ್ ರೆಫರೆನ್ಸ್, ಹೌದಾ, ಇಂಟರ್ನೆಟ್ ನಲ್ಲಿ ನೋಡ್ತೀರಿ, ಚೆಕ್ ಮಾಡ್ತೀರಿ, ಏ ಇಲ್ಲ ಅವ್ರು ಹಾಗೆ ಹೇಳಿಲ್ಲ, ಇವನೊಂದು ರಾಂಗ್ ನರೇಟಿವ್ ಕಟ್ಟಿದ್ದಾನೆ ಅಂತ ನಿಮ್ಗೆ ಗೊತ್ತಾಗಿಬಿಡ್ತದೆ.
ಕರೆಕ್ಟ್. ಹಾ,
ಈಗ ಸಾವರ್ಕರ್ ಬಗ್ಗೆ ಯಾವ ನರೇಟಿವ್ ಇದೆ ಕಟ್ಟಿದ್ದು ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ?
ಅವರೊಬ್ಬ ದೇಶ
ಅವರು ದ್ವಿರಾಷ್ಟ್ರ ಸಿದ್ಧಾಂತವನ್ನು ಮೊದಲು ಪ್ರತಿಪಾದಿಸಿದವರು.
ಮೊದಲು
ಇದನ್ನು ಯಾರು ಹೇಳಿದ್ದಾರೆ? ಆಶೀಶ್ ನಂದಿ ಅಂತಹ ದೊಡ್ಡ ವಿದ್ವಾಂಸರು, Bharat internationally famous socio scientist, social scientist ಅಂತ ಅವರಿಗೆ ಮಾನ್ಯತೆ ಇದೆ ಆಶೀಶ್ ನಂದಿ.
ಮಾನ್ಯತೆ.
ಅನಂತಮೂರ್ತಿಯವರು ಮೊನ್ನೆ ತೀರಿಕೊಂಡ್ರು, ಮುಜಫರ್ ಅಸ್ಸಾದಿ ಅಂತ, ಬಹಳ ಒಳ್ಳೆಯ ಚಿಂತಕ ಅಂತ ಅವರಿಗೆ ಪ್ರಸಿದ್ಧಿ.
ಅನಂತ. ಹಾ, ಕರೀತಾರೆ.
ಇವರೆಲ್ಲರೂ ಹೇಳಿದ ಒಂದೇ ನರೇಟಿವ್, ದ್ವಿರಾಷ್ಟ್ರ ಸಿದ್ಧಾಂತ, ಭಾರತ ಪಾಕಿಸ್ತಾನ ಬೇರೆ ಬೇರೆ ಎಂಬ ಸಿದ್ಧಾಂತವನ್ನು, ಅಥವಾ ಹಿಂದೂಗಳು ಮತ್ತು ಮುಸ್ಲಿಮರು ಬೇರೆ ಬೇರೆ ಎಂಬ ಸಿದ್ಧಾಂತವನ್ನು ಮೊದಲ ಬಾರಿಗೆ ಸಾವರ್ಕರ್ ಆರಂಭಿಸಿದ ಕಟ್ಟಿದ್ರು. ನಿಜವಾಗಿ ಸಾವರ್ಕರ್ ಹುಟ್ಟಿದ ಇಸವಿಯಲ್ಲಿ ಹೆಚ್ಚು ಕಡಿಮೆ ಆಸುಪಾಸು ಸರ್ ಸೈಯದ್ ಅಹಮದ್ ಖಾನ್ ಅದನ್ನ ಪ್ರತಿಪಾದಿಸಿದರು.
ಹ್ಮ್
ಹಿಂದೂಗಳು ಮುಸ್ಲಿಮರು ಒಟ್ಟಿಗೆ ಒಂದೇ ದೇಶದಲ್ಲಿ ವಾಸಿಸಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದ್ರು.
ಸಾಧ್ಯವೇ ಇಲ್ಲ. ಹ್ಮ್ ಹೇಳಿ.
ಅದನ್ನು ಯಾರು ಹೇಳುವುದಿಲ್ಲ.
ಹೌದು
ಈಗ ನಮಗೆ ಯಾಕೆ ಗೊತ್ತಾಯ್ತು? ಸೈಯದ್ ಅಹಮದ್ ಖಾನ್ ಇದು ವೆಬ್ಸೈಟ್ ಅಲ್ಲಿ ಸಿಗ್ತದೆ, ಈಗ ನಾವು ಮಾತಾಡ್ಲಿಕ್ಕೆ ಶುರು ಮಾಡ್ತೇವೆ, ಅದನ್ನು ಯಾರು ಬೇಕಾದ್ರೂ ಓದಿ ನೋಡ್ಬೋದು.
ಹೌದು, ಆಕ್ಸೆಸ್. ಕರೆಕ್ಟ್.
ಓ ಹೌದಲ್ಲ, ಸಾವರ್ಕರ್ ಬಗ್ಗೆ ಸುಮ್ಮನೆ ಅಪಪ್ರಚಾರ ಆಗಿದೆ ಅಲ್ಲ, ನಮಗೆ ಗೊತ್ತಾಗ್ತದೆ.
ಹ್ಮ್ ಹ್ಮ್
ಇನ್ನೂ ತುಂಬಾ ಜನರಿಗೆ ಗೊತ್ತಾಗಿಲ್ಲ, ಯಾಕೆಂದ್ರೆ ಬೌದ್ಧಿಕ ಪರಿವ್ಯವಸ್ಥೆ ನಾನು ಹೇಳಿದೆ, ಅದು ಇನ್ನೂ ಪೂರ್ತಿಯಾಗಿ ಬದಲಾಗಿಲ್ಲ, ಒಂದು ಹತ್ತು ಪರ್ಸೆಂಟ್ ಬದಲಾಗಿರ್ಬೋದು ಅಷ್ಟೇ.
ಹೌದು. ಹ್ಮ್ ಬದಲಾಗ್ಲಿಲ್ಲ. ಹೌದು. ಹ್ಮ್
ಸೊ ಈಗ ಜನರಿಗೆ ಅದರ ಬಗ್ಗೆ ಎಚ್ಚರ ಮೂಡಿದೆ, ಅದು ಬಹಳ ಮುಖ್ಯವಾದ.
ಹ್ಮ್ ಮಾಹಿತಿ ಫ್ಲೋ ಆಗ್ತಾ ಇದೆ.
ಹಾಗಂತ ಹೇಳಿ ಒಂದು ರಾಂಗ್ ನರೇಟಿವ್ ಅನ್ನ, ಒಂದು ತಪ್ಪು ಕಥನವನ್ನ ಅಡ್ಡ ಬೀಳಿಸ್ಲಿಕ್ಕೆ ನಾವು ಪುನಃ ತಪ್ಪು ಕಥನಕ್ಕೆ ಹತ್ತಬೇಕಾದ ಅಗತ್ಯ ಇಲ್ಲ. ಯಾಕೆಂದ್ರೆ ಸತ್ಯವಾದ ಕಥನಕ್ಕೆ ಯಾವಾಗ್ಲೂ ಬೆಲೆ ಇದೆ.
ಹ್ಮ್
ನಾವು ಸತ್ಯವನ್ನ ಹೇಳ್ಬೇಕಾದಷ್ಟು. ಈಗ ಸಾವರ್ಕರ್ ಬಗ್ಗೆಯೂ ಅಷ್ಟೇ. ಸಾವರ್ಕರ್ ಎಲ್ಲಿಯೂ ಹಿಂದೂಗಳು ಮುಸ್ಲಿಮರು ಒಟ್ಟಿಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿಲ್ಲ, ಬದುಕಬಾರ್ದು ಅಂತ ಹೇಳಿಲ್ಲ.
ಹೌದು.
ಹಿಂದೂಗಳು ಮುಸ್ಲಿಮರು ಈ ದೇಶದಲ್ಲಿ ಒಟ್ಟಿಗೆ ಬದುಕಬಹುದು ಅಂತ ಅವ್ರು ಹೇಳಿದ್ರು.
ಹೌದು ಹೌದು.
ಎಲ್ಲರಿಗೂ ಸಮಾನ ಹಕ್ಕು ಇರಬೇಕು ಅಂತ ಅವ್ರು ಬಟ್ ಇವತ್ತು ಒಬ್ಬನೇ ಒಬ್ಬ ನಿಮಗೆ ಮುಂಚೂಣಿಯ ಸೋಷಿಯಲ್ ಸೈಂಟಿಸ್ಟ್ ಅದನ್ನು ಹೇಳೋದು ಮುಚ್ಚಿದ್ದಾರೆ, ಮರೆಮಾಚಲಾಗಿದೆ.
ಅವರು ಹೇಳಿದ್ರು. ಹೌದು. ಹೌದು ಹೌದು.
ಎಪ್ಪತ್ತೈದು ವರ್ಷಗಳಿಂದ ಅವರ ವ್ಯಕ್ತಿತ್ವಕ್ಕೆ ಮಸಿ ಬಳಿಯುವಂತಹ ಕೆಲಸವನ್ನು ಮಾಡಲಾಗಿದೆ.
ಹೌದು.
ಅದು ಈಗ ಗೊತ್ತಾಗ್ತಾ ಇದೆ. ಅದರಿಂದ ಈಗ ನಾವು ಅದನ್ನ ಈ ಕಥನಗಳ ಒಂದು ಒಳಗುಟ್ಟನ್ನ ಸ್ವಲ್ಪ ಸ್ವಲ್ಪ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ಹ್ಮ್ ಹಾಗಾದ್ರೆ ಎಲ್ಲ ಕಥನಗಳು ಆಧಾರವಾಗಿ ನಿಂತಿರುವುದು ಸತ್ಯದ ಮೇಲೆ ಅನ್ನೋದಷ್ಟೇ.
ಸತ್ಯದ ಮೇಲೆ ನಿಲ್ಬೇಕು.
ನಿಲ್ಬೇಕಂತ.
ನಿಂತದ್ದು ಅದರ ಸತ್ಯದ ಮೇಲೆ ಅಂತಲ್ಲ, ಸುಳ್ಳಿನ ಮೇಲೆ ನಿಂತ, ಸುಳ್ಳಿನ ಅಡಿಪಾಯದ ಮೇಲೆ ನಿಂತದ್ದು ತುಂಬಾ ಇದೆ.
ಅಲ್ಲ ಅಂದ್ರೆ ಹಾ, ಅಂದ್ರೆ ಅವುಗಳು ಉಳಿತವೆ.
ಆದ್ರೆ ಆ ಸುಳ್ಳನ್ನು ನಾವು ತೋರಿಸಿಕೊಟ್ಟ ಕೂಡಲೇ ಇಡೀ ಕಟ್ಟಡ ಬೀಳ್
ಆ ಬೀಳ್ತದೆ. ಅಂದ್ರೆ ಯಾವುದೇ ಇತಿಹಾಸವನ್ನಾಗಿರ್ಲಿ ಯಾವುದನ್ನಾಗಿರ್ಲಿ ಸುಳ್ಳಿನ ಅಡಿಪಾಯದ ಮೇಲೆ ಕಟ್ಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.